ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕೆಲವೇ ಕ್ಷಣಗಳಲ್ಲಿ ಆರೋಪಿ ದರ್ಶನ್ ಜಾಮೀನು ಭವಿಷ್ಯ. ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಬೇಲ್ ಭವಿಷ್ಯ ನಿರ್ಧಾರವಾಗಲಿದೆ. ಕೊಲೆ ಆರೋಪಿ ದರ್ಶನ್ಗೆ ರಿಲೀಫ್ ಸಿಗುತ್ತಾ ಅಥವಾ ಸಂಕಷ್ಟ ಮುಂದುವರಿಯುತ್ತಾ ಅನ್ನೋ ಕುತೂಹಲ. ನಟ ದರ್ಶನ್ ಸೇರಿದಂತೆ ಏಳು ಆರೋಪಿಗಳ ಜಾಮೀನು ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ. ದರ್ಶನ್ ಜಾಮೀನು ರದ್ದು ಕೋರಿದ್ದ ಅರ್ಜಿ ವಿಚಾರಣೆ, ಹೈಕೋರ್ಟ್ ಆದೇಶವನ್ನ ಪ್ರಶ್ನೆ ಮಾಡಿ ರಾಜ್ಯ ಸರ್ಕಾರ ಸಲ್ಲಿಸಿರುವಂತಹ ಮೇಲ್ಮನವಿ ಅರ್ಜಿ. ದರ್ಶನ್ ಪರ ಇವತ್ತು ಸಿದ್ಧಾರ್ಥ ದವೆಯವರು ವಾದವನ್ನ ಮಂಡಿಸಲಿದ್ದಾರೆ. ಮೊನ್ನೆನೇ ಈ ಕುರಿತು ತೀರ್ಪು ಬರುತ್ತೆ ಅನ್ನೋ ನಿರೀಕ್ಷೆ ಇತ್ತು. ಆದರೆ ಕಪಿಲ್ ಸಿಬಲ್ ಅವರು ವಾದ ಮಾಡೋದಕ್ಕೆ ಬಂದಿರಲಿಲ್ಲ, ಅವರ ಅನುಪಸ್ಥಿತಿ ಇದೆ. ಹಾಗಾಗಿ ನಾನು ಮುಂದೆ ವಾದವನ್ನ ಮಂಡಿಸ್ತೀನಿ, ಕಾಲಾವಕಾಶ ಬೇಕು ಅಂತ ಹೇಳಿ ಒಂದು ದಿನದ ಮಟ್ಟಿಗೆ ಸಿದ್ಧಾರ್ಥ ದವೆ ಅವರು ಕಾಲಾವಕಾಶವನ್ನ ಕೇಳಿದ್ರು ಸುಪ್ರೀಂ ಕೋರ್ಟ್ನಲ್ಲಿ. ಅಂತೆಯೇ ವಿಚಾರಣೆಯನ್ನ ಇವತ್ತಿಗೆ ಮುಂದೂಡಿಕೆ ಮಾಡಲಾಗಿತ್ತು. ಇವತ್ತು ದರ್ಶನ್ ಸೇರಿದಂತೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಏಳು ಆರೋಪಿಗಳ ಜಾಮೀನನ್ನ ರದ್ದು ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಸಲ್ಲಿಸಿರುವಂತಹ ಮೇಲ್ಮನವಿ ಅರ್ಜಿಗೆ ಸಂಬಂಧಪಟ್ಟಂತೆ ಮಹತ್ವದ ತೀರ್ಪು ಪ್ರಕಟವಾಗುವ ಸಾಧ್ಯತೆ ಇದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಹರೀಶ್, ದರ್ಶನ್ ಭವಿಷ್ಯ ಏನಾಗುತ್ತೆ? ಕೆಲವೇ ಕ್ಷಣಗಳಲ್ಲಿ ಮೇಲ್ಮನವಿ ಅರ್ಜಿ ವಿಚಾರಣೆಯೂ ಕೂಡ ಆರಂಭ ಆಗುತ್ತೆ. ರಿಲೀಫಾ ಅಥವಾ ಸಂಕಷ್ಟನ ಏನಾಗಬಹುದು ಅಂತ ಇವತ್ತಿನ ಸಾಧ್ಯಾಸಾಧ್ಯತೆಗಳು?
ಮಧುಶ್ರೀ, ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ಹೈಕೋರ್ಟ್ ಏಳು ಮಂದಿ ಆರೋಪಿಗಳಿಗೆ ಜಾಮೀನನ್ನ ನೀಡಿತ್ತು. ಅದರಲ್ಲಿ ನಟ ದರ್ಶನ್ ಕೂಡ ಸೇರಿದ್ರು. ಈ ಹೈಕೋರ್ಟ್ ನೀಡಿದಂತಹ ಆದೇಶವನ್ನ ಪ್ರಶ್ನಿಸಿ ರಾಜ್ಯ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿದ್ರು. ಮೇಲ್ಮನವಿಯ ಅರ್ಜಿ ಕಳೆದ ನಾಲ್ಕೈದು ವಿಚಾರಣೆಯಲ್ಲಿ ನಡೆದಿರುವಂತಹದ್ದು. ಇವತ್ತು ಅಂತಿಮ ವಿಚಾರಣೆ ನಡೆಸ್ತೀವಿ ಅನ್ನುವಂತಹದ್ದನ್ನ ಸುಪ್ರೀಂ ಕೋರ್ಟ್ ಹೇಳಿದೆ. ಸುಪ್ರೀಂ ಕೋರ್ಟ್ನ ಪರ್ದಿವಾಲಾ ಹಾಗೂ ನ್ಯಾಯಮೂರ್ತಿ ಮಹದೇವನ್ ಅವರ ನೇತೃತ್ವದ ಪೀಠದಲ್ಲಿ ಇವತ್ತು ವಿಚಾರಣೆಗೆ ಬರಲಿದೆ. ಹನ್ನೊಂದು ಗಂಟೆಯ ಒಳಗೆ ಈ ಒಂದು ವಿಚಾರಣೆಗೆ ಬರ ಈ ಪ್ರಕರಣ ವಿಚಾರಣೆಗೆ ಬರುವಂತಹದ್ದು. ಇಲ್ಲಿ ಬಹು ಮುಖ್ಯವಾಗಿ ಆ ದರ್ಶನ್ ತನ್ನ ಜಾಮೀನನ್ನ ಉಳಿಸ್ಕೊಳ್ಳಿಕ್ಕೆ ಇದೊಂದು ಕೊನೆಯ ಅವಕಾಶ ಸಿಕ್ಕಿರುವಂತಹದ್ದು. ಯಾಕಂತಂದ್ರೆ ಈ ಒಂದು ಪ್ರಕರಣದಲ್ಲಿ ಈ ಹಿಂದೆ ಮೂವ ಎರಡು ಇಬ್ಬರು ವಕೀಲರು ಈ ಪ್ರಕರಣದ ವಿಚಾರಣೆಯಿಂದ ಹಿಂದೆ ಸರಿದಿರುವಂತಹದ್ದು. ಬಹು ಮುಖ್ಯವಾಗಿ ಮೊದಲು ಅಭಿಷೇಕ್ ಮನು ಸಿಂಘ್ವಿ ಅವರು ದರ್ಶನ್ ಪರ ವಾದವನ್ನ ಮಂಡಿಸಿದ್ರು ಮೊದಲ ವಿಚಾರಣೆಯಲ್ಲಿ. ಆ ಸಂದರ್ಭದಲ್ಲಿ ಅವರು ಒಂದು ದಿವಸ ವಿಚಾರಣೆ ವಾದವನ್ನ ಮಂಡಿಸಿ ಮತ್ತೆ ಹಿಂದೆ ಸರಿದಿದ್ರು. ಆನಂತರ ಕಪಿಲ್ ಸಿಬಲ್ ಅವರು ವಾದವನ್ನ ಮಂಡಿಸಿದ್ರು, ಅವರು ಕೂಡ ಈ ವಾದದಿಂದ ಹಿಂದೆ ಸರಿದಿದ್ದಾರೆ. ಇವತ್ತು ಸಿದ್ಧಾರ್ಥ್ ದವೆ ಅವರು ದರ್ಶನ್ ಪರ ವಾದವನ್ನ ಮಂಡಿಸಲಿದ್ದಾರೆ. ಕಳೆದ ವಿಚಾರಣೆಯಲ್ಲಿ ಸಿದ್ಧಾರ್ಥ್ ದವೆ ಅವರು ವಿಚಾರಣೆಗೆ ಬಂದಂತಹ ಸಂದರ್ಭದಲ್ಲಿ ವಾದವನ್ನ ಮಂಡಿಸುವಂತಹ ಸಂದರ್ಭದಲ್ಲಿ ಅವರು ಹೇಳ್ತಾರೆ, ನಿನ್ನೆ ರಾತ್ರಿಯಷ್ಟೇ ನನಗೆ ಈ ಒಂದು ಪ್ರಕರಣ ಸಿಕ್ಕಿರುವಂತಹದ್ದು, ಅರ್ಜಿಗಳು ಸಿಕ್ಕಿದೆ, ನಾನಿನ್ನು ಇದನ್ನ ಈ ಒಂದು ಅರ್ಜಿಯನ್ನ ಸಂಪೂರ್ಣವಾಗಿ ನಾನು ಅವಲೋಕಿಸಬೇಕಾಗಿದೆ, ಹಾಗಾಗಿ ನನಗೆ ಒಂದು ದಿವಸಗಳ ಕಾಲ ಸಮಯಾವಕಾಶ ಬೇಕು, ನಂತರ ನಾನು ವಾದವನ್ನ ಮಾಡ್ತೇನೆ ಅನ್ನುವಂತಹದ್ದನ್ನ ಸುಪ್ರೀಂ ಕೋರ್ಟ್ನ ಪರ್ದಿವಾಲ ಅವರ ಪೀಠದಲ್ಲಿ ಮನವಿಯನ್ನ ಮಾಡ್ಕೊಳ್ತಾರೆ. ಅಂತಹ ಸಂದರ್ಭದಲ್ಲಿ ನ್ಯಾಯಮೂರ್ತಿ ಪರ್ದಿವಾಲ ಅವರು ಒಂದು ದಿನಗಳ ಕಾಲ ಅವಕಾಶವನ್ನ ಕೊಡ್ತಾರೆ. ಇವತ್ತು ಸಿದ್ಧಾರ್ಥ ದವೆ ಅವರು ಸಂಪೂರ್ಣವಾಗಿ ಸಿದ್ಧತೆಯನ್ನ ನಡೆಸಿ ದರ್ಶನ್ ಪರವಾಗಿ ವಾದವನ್ನ ಮಂಡಿಸ್ತಾರೆ. ಇಲ್ಲಿ ದರ್ಶನ್ಗೆ ಇರುವಂತಹ ಒಂದೇ ಆಯ್ಕೆ ಏನು ಅಂತಂದ್ರೆ ತನ್ನ ಬಂಧನವೇ ಕಾನೂನುಬದ್ಧವಾಗಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ವಾದವನ್ನ ಮಾಡ್ತಾ ಇರುವಂತಹದ್ದು. ಈ ಪ್ರಕರಣದಲ್ಲಿ ಇನ್ನೂರ ಅರವತ್ತೆರಡು ಸಾಕ್ಷಿಗಳನ್ನ ಹೇಳಿಕೆಯನ್ನ ಪಡೆಯಲಾಗಿದೆ. ಯಾವ ಸಾಕ್ಷಿಗಳು ಕೂಡ ದರ್ಶನ್ ಹೆಸರನ್ನ ಹೇಳಿಲ್ಲ. ಜೊತೆಗೆ ಯಾವ ಸಾಕ್ಷಿಗಳು ಕೂಡ ದರ್ಶನ್ ಕೊಲೆ ಮಾಡಿದ್ದಾರೆ ಮತ್ತೆ ಈ ಹತ್ಯೆ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಎನ್ನುವಂತಹದನ್ನ ನುಡಿದಿಲ್ಲ ಅನ್ನುವಂತಹದ್ದು ಈಗ ದರ್ಶನ್ ಪರ ಇರ್ತಕ್ಕಂತಹ ವಕೀಲರ ವಾದ. ಹೀಗಾಗಿ ಈ ಒಂದು ವಿಚಾರವನ್ನೇ ಸಮರ್ಥವಾಗಿ ಇವತ್ತು ಆ ಪರ್ದಿವಾಲ ಅವರ ಪೀಠದ ಮುಂದೆ ಮಂಡಿಸಬೇಕಾಗುತ್ತೆ. ಜೊತೆಗೆ ಇನ್ನೂ ಬಹು ಮುಖ್ಯವಾಗಿ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಆದೇಶವನ್ನು ಕೂಡ ಒಂದು ರೀತಿಯಾಗಿ ಅವಲೋಕನವನ್ನ ಮಾಡಿತ್ತು. ಹೈಕೋರ್ಟ್ ಆದೇಶ ಕೊಡುವಂತಹ ಸಂದರ್ಭದಲ್ಲಿ ಆ ಚಡಪಡಿಕೆ ಕೂಡಿ ಚಡಪಡಿಕೆಯಿಂದ ಕೂಡಿದಂತಹ ಆದೇಶ ಅನ್ನುವಂತಹ ನಿಟ್ಟಿನಲ್ಲಿ ಬಣ್ಣಿಸಿದ್ರು. ಯಾಕಂತಂದ್ರೆ ಆ ಹೈಕೋರ್ಟ್ ಆದೇಶದಲ್ಲಿ ಲೋಪ ಇರುವ ಇದೆ ಅನ್ನುವಂತಹದ್ದನ್ನ ಪರೋಕ್ಷವಾಗಿ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಹೇಳಿದ್ರು. ಇದು ಎಲ್ಲ ಒಂದ್ ಕಡೆ ದರ್ಶನ್ಗೆ ಹಿನ್ನಡೆ ಆಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ವ್ಯಾಖ್ಯಾನ ಮಾಡಲಾಗಿತ್ತು. ಇವೆಲ್ಲದರ ಇವೆಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತು ದರ್ಶನ್ ಪರ ವಕೀಲರು ಯಾವ ರೀತಿಯಾದಂತಹ ವಾದವನ್ನ ಮಾಡಿ ದರ್ಶನ್ನ ಸೇವ್ ಮಾಡ್ತಾರೆ ಅನ್ನುವಂತಹದ್ದೇ ಬಹಳಷ್ಟು ಕುತೂಹಲ ಕೆರಳಿಸಿರುವಂತಹದ್ದು. ಹನ್ನೊಂದು ಗಂಟೆ ಒಳಗೆ ಈ ವಿಚಾರಣೆಗೆ ಬರುವಂತಹ ಸಾಧ್ಯತೆ ಇದೆ. ಆ ಸಿದ್ಧಾರ್ಥ ದವೆ ಅವರೇ ನೇರವಾಗಿ ಇವತ್ತು ವಾದವನ್ನ ಮಂಡಿಸ್ತಾರೆ. ಮತ್ತೆ ಇನ್ನ ರಾಜ್ಯ ಸರ್ಕಾರದ ಪರ ವಕೀಲರು ಸಂಪೂರ್ಣವಾದಂತಹ ವಾದವನ್ನ ದಾಖಲೆಯ ರೂಪದಲ್ಲಿ ಕೊಟ್ಟಿರುವಂತಹದ್ದು. ಮತ್ತೆ ಆ ದಾಖಲೆಯನ್ನ ನೋಡಿರುವಂತಹ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ನೀವು ಕೊಟ್ಟಿರ್ತಕ್ಕಂತಹ ದಾಖಲೆ ತೃಪ್ತಿ ತಂದಿದೆ ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ರಾಜ್ಯ ಸರ್ಕಾರ ಒಂದು ಕೌಂಟರ್ ಆರ್ಗ್ಯೂ ಮಾಡಬಹುದು ಒಂದ್ ಎರಡು ನಿಮಿಷ, ಇನ್ನ ಸಿದ್ಧಾರ್ಥ ದವೆ ಅವರು ಒಂದು ಹದಿನೈದು ನಿಮಿಷ ವಾದವನ್ನ ಮಾಡಬಹುದು. ಇವತ್ತೇ ಅಂತಿಮ ಆದೇಶ ಹೊರಬೀ ಹೊರಬೀಳುವಂತಹ ಸಾಧ್ಯತೆ ಇದೆ. ಮಧುಶ್ರೀ.
ಧನ್ಯವಾದ ಹರೀಶ್ ತಮ್ಮೆಲ್ಲ ಮಾಹಿತಿಗಾಗಿ.